Hi, hello friends, welcome back to my vlog. ಹೇಗಿದ್ದಾರೆ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನಲ್ಲಿ ಜಸ್ಟ್ ರ್ಯಾಂಡಮ್ ಆಗಿ ನನ್ನ ಡ್ರೆಸ್ಸಿಂಗ್ ಟೇಬಲ್ದ ಒಂದು ವಿಡಿಯೋ ಹಾಕೋಣ ಅಂತ ಅನಿಸ್ತು. ಸೊ ಹಾಗಾಗಿ ತೋರಿಸ್ತಾ ಇದ್ದೀನಿ. ತುಂಬಾ ಏನು ಆರ್ಗನೈಸ್ ಆಗಿ ನಾನು ಇಟ್ಕೊಂಡಿಲ್ಲ, ಜಸ್ಟ್ ಸಿಂಪಲ್ ಆಗಿ ಇಟ್ಕೊಂಡಿದ್ದೀನಿ. ಇದು ಡ್ಯಾಡು ಮನೆಯಲ್ಲಿ ನನಗೆ ಇರೋ ಅಂಥ ಡ್ರೆಸ್ಸಿಂಗ್ ಟೇಬಲ್. ನನ್ನ ಹಸ್ಬೆಂಡ್ ಹೋಮ್ದು ಕೂಡ ಡ್ರೆಸ್ಸಿಂಗ್ ಟೇಬಲ್ ಟೂರ್ ಮಾಡ್ಕೊಂಡಿದ್ದೆ, ಬಟ್ ಅದು ನಾನು ಸ್ಟೋರೇಜ್ ಪ್ರಾಬ್ಲಮ್ ಆಗಿದ್ರಿಂದ ಡಿಲೀಟ್ ಮಾಡ್ತಾ ಇರಬೇಕಾದ್ರೆ ಆಗಿರೋ ವಿಡಿಯೋಸನ್ನು ಅದು ಕೂಡ ಡಿಲೀಟ್ ಆಗಿಬಿಟ್ಟಿದೆ. ಸೊ ಅಲ್ಲಿ ಹೋದಾಗ ನಾನು ಮತ್ತೆ ಅದನ್ನು ತೋರಿಸ್ತೀನಿ ನಿಮಗೆ. ಸೊ ಎರಡನ್ನೂ ಕ್ಲಬ್ ಮಾಡಿ ಒಂದು ವ್ಲಾಗ್ ಮಾಡೋಣ ಅಂದ್ಕೊಂಡೆ, ಬಟ್ ಆಗಲಿಲ್ಲ. ಸೊ ಹಾಗಾಗಿ ಇವತ್ತು ಡ್ಯಾಡು ಮನೇಲಿರುವಂಥ ನನ್ನ ಡ್ರೆಸ್ಸಿಂಗ್ ಟೇಬಲ್ ಹೇಗಿದೆ ನೋಡೋಣ ಬನ್ನಿ. ಸೊ ಈ ರೀತಿಯಾಗಿ ತುಂಬಾ ಸಿಂಪಲ್ ಆಗಿದೆ ಇದು. ಆ್ಯಂಡ್ ಇದಕ್ಕೆ 10 ಇಯರ್ಸ್ ಮೇಲಾಗಿದೆ ಇದನ್ನು ನಾನು ತಗೊಂಡು. ಆವಾಗ ಈ ಡ್ರೆಸ್ಸಿಂಗ್ ಟೇಬಲ್ಗೆ 3500 ಪೇ ಮಾಡಿದ್ದು ಡ್ಯಾಡಿ. ತುಂಬಾ ಚೆನ್ನಾಗಿದೆ ಇದು. ನನಗಂತೂ ಸಖತ್ ಅಂದರೆ ಸಖತ್ ಇಷ್ಟ ಈ ಡ್ರೆಸ್ಸಿಂಗ್ ಟೇಬಲು. ಇವಾಗೆಲ್ಲ ಬರೋದು ಇಷ್ಟು ಕ್ವಾಲಿಟಿ ಕೂಡ ಇರಲ್ಲ, ಪ್ರೈಸ್ ಕೂಡ ಜಾಸ್ತಿ ಇರುತ್ತೆ ಇದಕ್ಕೆ ಕಂಪೇರ್ ಮಾಡಿದ್ರೆ. ಸೊ 10 ಇಯರ್ಸ್ ಆಗಿದ್ರು ತುಂಬಾ ಚೆನ್ನಾಗಿದೆ. ಸೊ ಹೊರ್ಗಡೆ ಒಂದು 6 ಕಂಪಾರ್ಟ್ಮೆಂಟ್ಸ್ ಇದೆ. ಆ ಕಡೆ ಲೆಫ್ಟ್ ಸೈಡಲ್ಲಿ 3 ಮತ್ತು ರೈಟ್ ಸೈಡಲ್ಲಿ 3 ಕಂಪಾರ್ಟ್ಮೆಂಟ್ಸ್ ಇದೆ. ಆ್ಯಂಡ್ ಒಳಗಡೆ ಡೋರ್ ಓಪನ್ ಮಾಡಿದ್ರೆ ಒಂದು 3 ಕಂಪಾರ್ಟ್ಮೆಂಟ್ಸ್ ಪ್ಲಸ್ ಒಳಗಡೆ ಇನ್ನೊಂದಿದೆ. ಸೊ ಈ ರೀತಿಯಾಗಿ ಇದೆ. ಇಲ್ಲಿ ಕ್ರೀಮ್ಸ್ ಇರ್ಬೋದು ಆ್ಯಂಡ್ ಈ ರೀತಿ ಇಟ್ಕೊಂಡಿದ್ದೀನಿ. ನೋವಾ ಟ್ರಿಮ್ಮರ್ ಒಂದು ಇಟ್ಕೊಂಡಿದ್ದೀನಿ. ಇದನ್ನು ಹೇಗೆ ಯೂಸ್ ಮಾಡೋದು ಅಪ್ಕಮಿಂಗ್ಸ್ ವ್ಲಾಗಲ್ಲಿ ತೋರಿಸ್ತೀನಿ ನಾನು. ಒಂದೆರಡು ಹೊಸ ಕೂಮ್ಸ್ ಇಟ್ಕೊಂಡಿದ್ದೀನಿ, ಎಲ್ಲಾದರೂ ಹೋಗ್ಬೇಕಾದ್ರೆ ಎಮರ್ಜೆನ್ಸಿಗೆ ಬೇಕು ಅಂದರೆ ಬ್ಯಾಗಲ್ಲಿ ಇಟ್ಕೊಳ್ಳೋಕ್ಕೆ. ಆ್ಯಂಡ್ ನಾನು ಸ್ಯಾನಿಟೈಸರ್ ಪ್ಯಾಡ್ ಕೂಡ ಇಲ್ಲೇ ಇಟ್ಟಿದ್ದೀನಿ. ಆ್ಯಂಡ್ ಈ ಡಬ್ಬ ಬಂದು ನಮ್ಮ ಅಜ್ಜಿ ಕೊಟ್ಟಿದ್ದು, ಸೊ ಚೆನ್ನಾಗಿದೆ ಅಂತ ಹೇಳಿ ಇದನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ. ಮತ್ತು ಅದರಲ್ಲಿ ನನ್ನ ನೋಸ್ ಪಿನ್ಸ್ ಅದೆಲ್ಲ ಕೂಡ ಇಟ್ಟಿದ್ದೀನಿ. ಆ್ಯಂಡ್ ಇದು ನನ್ನ ಫೇಸ್ ಪ್ಯಾಕ್ಗೆ ಯಾವುದೆಲ್ಲ ಪೌಡರ್ಸ್, ನ್ಯಾಚುರಲ್ ಪೌಡರ್ಸ್ ಯೂಸ್ ಮಾಡ್ತೀನಿ ಅದನ್ನು ಇಟ್ಕೊಂಡಿದ್ದೀನಿ. ಮತ್ತು ಇದು ಫೋನ್ ಪೌಚ್ದು ಒಂದು ಮೊಬೈಲ್ ಫೋನ್ ಚೇಂಜ್ ಮಾಡಿದಾಗ ಈ ಪೌಚು ಬೇರೆ ಫೋನ್ಗೆ ಆಗಲ್ವಲ್ಲ, ಸೊ ಫೋಟೋ ಇರೋದ್ರಿಂದ ಇದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಹೊರ್ಗಡೆನೂ ಅಷ್ಟೇ ಪಾಪು ಥಿಂಗ್ಸು ನನ್ನ ಥಿಂಗ್ಸು ಸ್ವಲ್ಪ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಡ್ರಾಯರ್ ಇದೆ ಇದರಲ್ಲಿ, ಸಿಂಗಲ್ ಡ್ರಾಯರ್. ಇದರಲ್ಲಿ ನನ್ನ ಕ್ಲಚ್ ಆ್ಯಂಡ್ ರಿಬನ್ ಬ್ಯಾಂಡ್ ಈ ಥರದನ್ನ ಜಸ್ಟ್ ಮೊಬೈಲ್ ಫೋನ್ಗೆ ಬರುತ್ತಲ್ಲ ಬಾಕ್ಸು, ಸೊ ಅದರಲ್ಲಿ ಒಂದನ್ನು ತೆಗೆದು ವೇಸ್ಟ್ ಆಗುತ್ತೆ ಅಂತ ಹೇಳಿ ಅದನ್ನೇ ಒಂಥರ ಬಾಕ್ಸ್ ಥರ ಯೂಸ್ ಮಾಡಿ ಅದರಲ್ಲೇ ಇದನ್ನೆಲ್ಲ ಇಟ್ಟಿದ್ದೀನಿ. ಆ್ಯಂಡ್ ಒಂದು ಲಿಪ್ಸ್ಟಿಕ್ ಇಟ್ಟಿದ್ದೀನಿ. ಎಮರ್ಜೆನ್ಸಿಗೆ ಎಲ್ಲಾದರೂ ಹೋಗ್ತಿದ್ರೆ ನನಗೆ ಏನೂ ಮೇಕಪ್ ಮಾಡಿಲ್ಲ ಅಂದರೆ ಲಿಪ್ಸ್ಟಿಕ್ ಅಂತೂ ಹಚ್ಕೊಂಡ್ರೆ ಒಂಥರ ಚೆನ್ನಾಗಿ ಕಾಣಿಸ್ತಿರುತ್ತೆ. ಸೊ ಅಲ್ಲೇ ಇಟ್ಕೊಂಡಿದ್ದೀನಿ ಕೈಗೆ ಸಿಗಬೇಕು ಅಂತ ಹೇಳಿ. ಆ್ಯಂಡ್ ಪಾಪುದು ಒಂದು ಎಕ್ಸ್ಟ್ರಾ ಪೌಡರ್ ಇತ್ತು, ಸೊ ಅದನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಒಂದು ಕ್ಲಚ್, ಎಮರ್ಜೆನ್ಸಿಗೆ ಹೋಗ್ತಿದ್ರೆ ನಾನು ಆ ಕ್ಲಚ್ಚೇ ತೊಗೊಂಡು ಹೋಗೋದು. ಅಂದರೆ ಎಲ್ಲಾದರೂ ಫೋನ್ಪೇ ವರ್ಕ್ ಆಗಲ್ಲ ಅಂತ ಅಂದರೆ ಆಗ ಸ್ವಲ್ಪ ಕ್ಯಾಶ್ ಇಟ್ಕೊಂಡಿರ್ತೀನಿ ಇದರಲ್ಲಿ. ಸೊ ಸಡನ್ನಾಗಿ ಇದನ್ನು ತೊಗೊಂಡು ಹೋಗೋದಕ್ಕೆ ಈಸಿ ಆಗುತ್ತೆ ಅಂತ. ಆ್ಯಂಡ್ ಕೆಲವೊಂದು ಸ್ಟಿಕ್ಕರ್ ಪ್ಯಾಕ್ಸ್ ಇಟ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಮೈಕು ಮತ್ತು ನನ್ನ ಟ್ರೈಪೋಡು ಟ್ರಾವೆಲಿಂಗ್ ಮಾಡಬೇಕಾದ್ರೆ ಅದನ್ನು ಕೂಡ ಕೈಗೆ ಸಿಗಬೇಕು ಅಂತ ಇಲ್ಲಿ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಒಂದು ಪೌಚಲ್ಲಿ ಕೆಲವೊಂದು ಥಿಂಗ್ಸನ್ನು ಇಟ್ಟಿದ್ದೀನಿ. ಅಂದರೆ ನಾನು ಯೂಟ್ಯೂಬ್ ಮಾಡಬೇಕಾದ್ರೆ ಯೂಸ್ ಮಾಡ್ತೀನಿ ಕೆಲವೊಂದು ಟೈಮು, BB cream ಆಗಿರ್ಬೋದು ಅದೆಲ್ಲ. ಆ್ಯಂಡ್ ಕೆಲವೊಂದು ಯೂಸ್ ಮಾಡದೇ ಇರೋದು ಕೂಡ ಇದೆ, ಅದನ್ನು ಇದರಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ.
ಆ್ಯಂಡ್ ಲಾಸ್ಟ್ ಸ್ಟೆಪ್ಪಲ್ಲಿ ಕಬೋರ್ಡ್ ಇದೆ. ಇದು ಕೂಡ ಸಿಂಗಲ್ಲು, ಬಟ್ 2 ಡೋರ್ಸನ್ನು ಇದು ಕೊಟ್ಟಿದ್ದಾರೆ. ಇಲ್ಲಿ ಚೆನ್ನಾಗಿ ಸ್ಪೇಸಿಯಸ್ ಆಗಿದೆ. ಇಲ್ಲಿ ಮೊದಲು ಇದರಲ್ಲಿ ನಾನು ಕಾಲೇಜ್ ಡೇಸ್ಗೆ ಹೋಗ್ಬೇಕಾದ್ರೆ ನನ್ನ ಯೂನಿಫಾರ್ಮ್ ಅದೆಲ್ಲ ಇಟ್ಕೋತಾ ಇದ್ದೆ. ಸೊ ಇವಾಗ ಈ ಥರ ಡ್ರೈ ಟಿಶ್ಯೂ ಇರ್ಬೋದು, ವೆಟ್ ಟಿಶ್ಯೂ, ಎಕ್ಸ್ಟ್ರಾ ಏನಿರುತ್ತೆ ಚಿನ್ನಿಮು ಥಿಂಗ್ಸು ಅದನ್ನು ನಾನು ಇಲ್ಲಿ ಇಟ್ಟಿದ್ದೀನಿ. ಜಾಸ್ತಿ ಪಾಪುದು ಇಟ್ಟಿದ್ದೀನಿ ಅರ್ಧ ಕಂಪಾರ್ಟ್ಮೆಂಟಲ್ಲಿ. ಅಂದರೆ ಈ ಪೌಡರ್ದು ಇರ್ಬೋದು, ಇದು ಫಾರ್ಮುಲಾ ಮಿಲ್ಕ್ ಪೌಡರ್ಗೆ ಅಂತ ತರಿಸಿರುವಂಥ ಏರ್ ಟೈಟ್ ಕಂಟೈನರು. ಸೊ ಸಡನ್ನಾಗಿ ಸಿಗಬೇಕು ಅವನಿಗೆ ಎಲ್ಲಾದರೂ ಹೋಗ್ಬೇಕಾದ್ರೆ ನಾನು. ಸೊ ಮತ್ತು ಒಂದೊಂದು ಫಾರ್ಮುಲಾ ಪೌಡರನ್ನು ಇಟ್ಕೊಂಡಿದ್ದೀನಿ. ಎರಡು ಜೊತೆನಲ್ಲಿದ್ದರೆ ಹೋಗ್ಬೇಕಾದ್ರೆ ತೆಗ್ದು ಹಾಕ್ಕೊಂಡು ಹೋಗ್ಬೋದು ಅಂತ. ಒಂದು ಇದು ಡಾಕ್ಟರ್ ಕೊಟ್ಟಿದ್ದು ಅವನಿಗೇನೆ ಒಂದು ಕ್ರೀಮು, ಸ್ವಲ್ಪ ರೆಡ್ ರೆಡ್ ಆಗ್ತಿದೆ ಅದಕ್ಕೆ. ಆ್ಯಂಡ್ ಅವನೊಂದು ಯೂಸ್ ಮಾಡ್ತಾ ಇರೋವಂಥ ಒಂದು ಫೀಡಿಂಗ್ ಬಾಟಲ್ ಇಟ್ಟಿದ್ದೀನಿ ಸ್ಟೀಲ್ದು. ಏನಾದರೂ ಹೊರಗಡೆ ಹೋಗ್ತಿದ್ರೆ ಯೂಸ್ ಆಗುತ್ತೆ, ಆವಾಗ ತಗೋತೀನಿ. ಆ್ಯಂಡ್ ಒಂದು ಮೆಡಿಸಿನ್ ಕೂಡ ಒಂದು ಬಾಕ್ಸಲ್ಲಿ ಫಿಲ್ ಮಾಡಿಟ್ಟಿದ್ದೀನಿ. ಆ್ಯಂಡ್ ಎಕ್ಸ್ಟ್ರಾ ಪ್ಯಾಂಪರ್ಸ್ ಪ್ಯಾಕ್ ಕೂಡ ಇಟ್ಕೊಂಡಿರ್ತೀನಿ ನಾನು. Because sometimes dad ಮನೇಲಿ ಇದ್ದಾಗ ಏನಾಗುತ್ತೆ ಅಂದರೆ ಇಲ್ಲಿ ಸಿಗೋದಿಲ್ಲ. ಮೈಸೂರಲ್ಲಾದರೆ ಒಂದು 10 ಮಿನಿಟ್ಸ್ಗೆ ಹೋಗಿ ತರ್ಬೋದು, ಹತ್ರದಲ್ಲೇ ಸಿಗುತ್ತೆ. ಬಟ್ ಇಲ್ಲಿ ಸಿಗೋದಿಲ್ಲ, ಹಾಗಾಗಿ ಎಕ್ಸ್ಟ್ರಾನೇ ತರಿಸಿ ಇಟ್ಕೊಂಡಿರ್ತೀನಿ ಫಸ್ಟೇ ಒಂದು. ಆ್ಯಂಡ್ ನಂದು bangles, ಸಿಂಗಲ್ bangles ಒಂದು ಕಡೆ ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದೇ ರೀತಿ ಇಟ್ಕೊಂಡಿದ್ದೀನಿ ನಾನು ಸಿಂಪಲ್ ಆಗಿ, ನನಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಜಸ್ಟ್ ರ್ಯಾಂಡಮ್ ಆಗಿ ಇಟ್ಕೊಂಡಿದ್ದೀನಿ. ತುಂಬ ಏನು ಆರ್ಗನೈಸ್ ಮಾಡಿಲ್ಲ ಡ್ರೆಸ್ಸಿಂಗ್ ಟೇಬಲನ್ನು. ಆ್ಯಂಡ್ bangles ಕೂಡ ಕ್ಲೀನ್ ಮಾಡ್ಕೋತಾ ಇದ್ದೆ. ಎವ್ರಿ 6 ಮಂತ್ಸ್ ನಾನು ಈ ರೀತಿ ಕ್ಲೀನ್ ಮಾಡ್ಕೋತೀನಿ. ಹೇಗೆ ಏನು ಕೆಲವೊಂದು ಟಿಪ್ಸ್ ಕೂಡ ಕೊಡ್ತೀನಿ ನಿಮಗೆ. ಇದೆಲ್ಲ ಏನು ನೋಡ್ತಾ ಇದ್ದೀರಾ, ಈ bangles ಬಂದು ಮ್ಯಾರೇಜ್ ಟೈಮ್ನಲ್ಲಿ ನಾನು ತಗೊಂಡಿರುವಂಥ bangles, ಇದು ಕ್ರಿಶ್ ಕೊಡಿಸಿರುವಂಥ bangles. ಸೊ ಹಾಗೇನೆ ಜೋಪಾನವಾಗಿ ಇಟ್ಟಿದ್ದೀನಿ. ಒಂದು ಕೂಡ ಶೇಡ್ ಆಗೋದಾಗಲಿ ಕಲರ್ ಹೋಗೋದಾಗಲಿ ಆ ಥರ ಏನೂ ಆಗಿಲ್ಲ, ತುಂಬಾ ಚೆನ್ನಾಗಿದೆ ಇದೆಲ್ಲ. ಸೊ ನಾನು ಹೇಗೆ ಇಟ್ಕೋತೀನಿ ಬ್ಯಾಂಗಲ್ಸ್ನ ಅಂತ ತೋರಿಸ್ತೀನಿ. ಜಸ್ಟ್ 10 ರುಪೀಸನ್ನು ಸ್ಪೆಂಡ್ ಮಾಡಿ ನಾನು ಇದನ್ನೆಲ್ಲ ರ್ಯಾಪ್ ಮಾಡಿ ಹೇಗಿಡ್ತೀನಿ ಅಂತ ಹೇಳಿ ನಿಮಗೆ ತೋರಿಸ್ತೀನಿ ಇವತ್ತು. ಸಿಂಪಲ್ ಆಗಿ ಇಟ್ಕೋತೀನಿ ನಾನು. ಸೊ ಇದಿಷ್ಟು ಕೂಡ ನನ್ನ ಮ್ಯಾರೇಜ್ bangles, ಹಂಗಾಗಿ ಹಾಗೇನೆ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ 4 ಇಯರ್ಸ್ ಆಗಿದೆ ಬ್ಯಾಂಗಲ್ಸ್ಗೆ, ಇನ್ನೂ ಕೂಡ ಚೆನ್ನಾಗಿದೆ. ಸೊ ಹಂಗಾಗಿ ಇಟ್ಕೊಂಡಿದ್ದೀನಿ. ಮ್ಯಾರೇಜ್ ಅಲ್ವಾ, ಸೊ ಮೆಮೊರಿಗೂ ಆಗುತ್ತೆ. ಆ್ಯಂಡ್ ಆ ಸ್ಯಾರೀಸ್ ಯೂಸ್ ಮಾಡಿದಾಗ ಮ್ಯಾರೇಜದು ಇದೇ ಬ್ಯಾಂಗಲ್ಸನ್ನು ಯೂಸ್ ಮಾಡ್ತೀನಿ. ಆ್ಯಂಡ್ ಇದೇನು ನೋಡಿದ್ರಿ ಸಿಲ್ವರ್ ಬ್ಯಾಂಗಲ್, ಇದು ಮದುವೆಗಿಂತ ಮುಂಚೆ ಮದುವೆ ಫಿಕ್ಸ್ ಆದಾಗ ನನ್ನ ಫಸ್ಟ್ ಬರ್ಡೇನಲ್ಲಿ, ಅಂದರೆ ಮದುವೆ ಫಿಕ್ಸ್ ಆಗಿ ಮೊದಲನೇ ಬರ್ಡೇನಲ್ಲಿ ಕ್ರಿಶ್ ಸಿಸ್ಟರ್ ಕೊಟ್ಟಿದ್ದು. ಸೊ ಹಾಗಾಗಿ ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಗೋಲ್ಡ್ 2 ಬ್ಯಾಂಗಲ್ ಏನು ನೋಡ್ತಿದ್ದೀರಾ, ಇದು ಸುತ್ತೂರಲ್ಲಿ ಈ ಇಯರ್ ತಗೊಂಡಿದ್ದು. ಲಾಸ್ಟ್ ಡೇ ಸೇಲಲ್ಲಿ 50 ರುಪೀಸ್ಗೆ ಇತ್ತು. ಸೊ ಚೆನ್ನಾಗಿದೆ, 50 ರುಪೀಸ್ಗೆ ವರ್ತ್ ಅನ್ನಿಸ್ತು, ಆವಾಗ ತಗೊಂಡೆ ಅದನ್ನು. ಆ್ಯಂಡ್ ಈ ಪರ್ಲ್ ಬ್ಯಾಂಗಲ್ ಏನು ನೋಡ್ತಿದ್ದೀರಾ, ಸೆಟ್ ಆಫ್ 12 ಇತ್ತು. ಸೊ ಜಾಸ್ತಿ ಅದೇ ನನಗಿಷ್ಟ, ಹಾಗಾಗಿ 3 bangles ಉಳಿಸಿದ್ದೀನಿ ಯೂಸ್ ಮಾಡಿ ಮಾಡಿ. ಆ್ಯಂಡ್ ಈ ಥರ ಬ್ಲ್ಯಾಕ್ ಮೆಟಲ್ದು ಕೆಲವೊಂದು ತೊಗೊಂಡಿದ್ದೀನಿ, ತುಂಬ ಜಾಸ್ತಿ ಏನಿಲ್ಲ, ಒಂದು 4 ಕಲೆಕ್ಷನ್ಸ್ ಇಟ್ಕೊಂಡಿದ್ದೀನಿ ಇರಲಿ ಅಂತ ಹೇಳಿ. ಕೆಲವೊಂದು ಡ್ರೆಸ್ಸಸ್ಗೆ ಆ್ಯಂಡ್ ಸ್ಯಾರೀಸ್ಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಗ್ಲಾಸ್ದು ಕೂಡ ಕೆಲವೊಂದು ಇಟ್ಕೊಂಡಿದ್ದೀನಿ. ಈ ಥರ ಬಟರ್ಫ್ಲೈ ಇರೋದು ನನಗೆ ಇಷ್ಟ ಆಯಿತು ಅಂತ ಹೇಳಿ 3 ಟಾಪ್ಸ್ಗೂ ಒಂದೇ ಥರ ತಗೊಂಡಿದ್ದೆ, ಆರೆಂಜು, ಪಿಂಕು, ಗ್ರೀನ್. ಮತ್ತು ಇದು ನಾನೇ ಥ್ರೆಡ್ಡಲ್ಲಿ ಮಾಡ್ಕೊಂಡಿರೋವಂಥ ಬ್ಯಾಂಗಲ್. ಇದು ಅಷ್ಟೇ ಮ್ಯಾರೇಜ್ಗಿಂತ ಮುಂಚೆನೇ ಮಾಡಿರೋದು, ಇನ್ನು ಹಾಗೆ ಇಟ್ಕೊಂಡಿದ್ದೀನಿ ನಾನು ಮಾಡಿದ್ದಲ್ವ ಅಂತ ಹೇಳಿ. ಆ್ಯಂಡ್ ಅಷ್ಟೇ ಚೆನ್ನಾಗೂ ಕೂಡ ಇದೆ, ಯಾವುದೂ ಹಾಳು ಮಾಡಿಲ್ಲ. ಆ್ಯಂಡ್ ಇದು ಪರ್ಲ್ ಬ್ಯಾಂಗಲ್ಲು 4 ತಗೊಂಡಿದ್ದೆ, 2 ಯಾರಿಗೋ ಗಿಫ್ಟ್ ಮಾಡಿ 2ನ್ನ ನಾನು ಇಟ್ಕೊಂಡೆ. ಆ್ಯಂಡ್ ಇದು ಡೈಲಿ ವೇರ್ಗೆ ಅಂತ ತಗೊಂಡಿದ್ದು. ಇದು ಅಷ್ಟೇ ಯಾವುದೋ ಒಂದು ಟೈಮಲ್ಲಿ 4 ಬ್ಯಾಂಗಲ್ಗೆ 100 ರುಪೀಸ್ ಕೊಟ್ಟು ತಗೊಂಡು ನಾನು 2 ಮತ್ತು ಮೀನ್ಸ್ 2 ಇಟ್ಕೊಂಡಿದ್ವಿ. ಇದು ವುಡನ್ ಬ್ಯಾಂಗಲ್, ವುಡನ್ದು ಬ್ಯಾಂಗಲ್ ಕಲೆಕ್ಷನ್ ಇರಲಿ ಅಂತ ಅದು 3 ತಗೊಂಡಿದ್ದೆ. ಎಲ್ಲೋ ವುಡನ್ ಮ್ಯೂಸಿಯಮ್ಗೆ ಹೋಗಿದಾಗ ತಗೊಂಡಿದ್ದು. ಇದು ಈ ಥರ ಮಲ್ಟಿ ಕಲರ್ ಬ್ಯಾಂಗಲ್, ಅದು 2 ಇತ್ತು, ಮೀನ್ಸ್ ಒಂದು ನಾನೊಂದು ಇಟ್ಕೊಂಡ್ವಿ. ಆ್ಯಂಡ್ ಇದು ಕರ್ಪೂರದ ಬಳೆ ಅಂತ ಮೊದಲು ಬರ್ತಿತ್ತಲ್ಲ ಅದು. ಸೊ ನಾನು ಹೇಗೆ ಬ್ಯಾಂಗಲ್ಸ್ನ ಇಡ್ತೀನಿ ಅಂತ ಅಂದರೆ ಈ ಥರ ಕವರ್ಸ್ಗೆ ಮಾಮೂಲಿ ರೇಷನ್ ಹಾಕ್ಕೊಡ್ತಾರಲ್ಲ ರೇಷನ್ ಶಾಪಲ್ಲಿ, ಸೊ ಅದೇ ಥರ ಕವರ್ಸನ್ನು ತಗೋತೀನಿ. ಇವಾಗ ಅಲ್ಲೇ ನೋಡಿದ್ರಿ ಅದು 6 ಮಂತ್ಸ್ ಯೂಸ್ ಮಾಡಿರೋ ಅಂಥ ಕವರು. ಸೊ ತೆಗೆದ್ಬಿಟ್ಟಿದ್ದೀನಿ ಬ್ಯಾಂಗಲ್ಸ್ ಎಲ್ಲ ಇವತ್ತೀಚೆ, ಹಾಗಾಗಿ ಶೂಟ್ ಮಾಡಿಕೊಂಡೆ ವಿಡಿಯೋನು ಕೂಡ. ಸೊ ಇವಾಗ ಹೊಸ ಅದಕ್ಕೆ ಈ ರೀತಿ ಫಿಲ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಬಳೆ ಇದ್ದರೆ ಅದಕ್ಕೆ ಮ್ಯಾಚ್ ಆಗುವಂಥ ಬಳೆಗಳು ಅದರದ್ದೇ. ಈಗ ಪಿಂಕ್ ಕಲರ್ದೇ ತುಂಬ ಬಳೆಗಳು ಕಮ್ಮಿ ಕಮ್ಮಿ ಇದ್ದರೆ ಅದನ್ನೇ ಒಂದು ಕವರ್ಗೆ, ಈ ಥರ ಸಿಲ್ವರ್ದೇ ಒಂದು ಕವರ್ಗೆ ಈ ಥರ ಹಾಕೋತಾ ಇದ್ದೀನಿ. ಸೊ ಈ ಥರ ಹಾಕಿ ಜಸ್ಟ್ ಒಂದು ನಾಟನ್ನು ಹಾಕೋತೀನಿ. Because ನಾನು ಅರೆಬರೀಲಿ ಇರ್ತೀನಿ, ರೆಡಿ ಆಗಬೇಕಾದ್ರೆ ಸ್ಕಂದನ ಇರ್ತಾನಲ್ಲ ಇವಾಗಂತೂ. ಮೊದಲು ಈ ಥರ ನಾಟ್ ಹಾಕೋತಿರ್ಲಿಲ್ಲ, ಹಾಗೆ ಇಡ್ತಿದ್ದೆ. ಬಟ್ ಸ್ಕಂದ ತಗೊಂಡು ಚೆಲ್ಲೇ ಬಿಡ್ತಾನೆ, ಒಂದ್ಸರಿ ಹಂಗೆ ಮಾಡಿದ. ಸೊ ಈ ಸಲ ಏನು ಮಾಡಿದ್ದೀನಿ, ಎಲ್ಲದಕ್ಕೂ ಈ ಥರ ನಾಟ್ ಹಾಕೋತಾ ಇದ್ದೀನಿ. ಅವ್ನು ತಗೊಂಡ್ರು ಇನ್ ಕೇಸ್ ಇಟ್ಟರು ಕೂಡ ಅದು ಚೆಲ್ಲಬಾರ್ದು ಅಂತ ಹೇಳಿ. ಮೆಟಲ್ಸ್ ಅಲ್ವಾ, ಏನೂ ಆಗಲ್ಲ. ಸೊ ಕಮ್ಮಿ ಕ್ವಾಂಟಿಟಿ ಇದ್ದರೆ ಈ ಥರ ಜಸ್ಟ್ ಈ ರೀತಿ ರ್ಯಾಪ್ ಮಾಡಿ ಕೂಡ ನೀವು ಇಟ್ಕೋಬೋದು. ಸೊ ಈ ಥರ 2 ಟೈಪ್ಸ್ ನಾನು ಮಾಡಿ ಇಟ್ಕೋತೀನಿ. ಕಮ್ಮಿ ಕ್ವಾಂಟಿಟಿ ಇದ್ದರೆ ಈ ರೀತಿ, ಜಾಸ್ತಿ ಫುಲ್ ಇದ್ದರೆ ಆ ರೀತಿ ಒಂದು ನಾಟ್ ಹಾಕಿ ಇಟ್ಕೋತೀನಿ. ಸೊ ಇದನ್ನು ನನಗೆ ಮೀನ್ಸ್ ಹೇಳ್ಕೊಟ್ಟಿದ್ದು. ಮೊದಲು ನಾನು ನ್ಯೂಸ್ ಪೇಪರನ್ನು ರ್ಯಾಪ್ ಮಾಡಿ ಈ ಥರನೇ ಡಬ್ಬಕ್ಕೆ ಹಾಕಿ ಇಟ್ಕೋತಾ ಇದ್ದೆ. ಬಟ್ ಅವಳು ಕವರಲ್ಲಿ ಇಡು, ಆವಾಗ ತುಂಬ ಇಯರ್ ಬರುತ್ತೆ ಆ್ಯಂಡ್ ಏನು ಶೇಡ್ ಆಗಲ್ಲ ಅಂತ ಹೇಳ್ಕೊಟ್ರು. ಸೊ ಆವಾಗಿಂದ ನಾನು ಫಾಲೋ ಮಾಡ್ತಿದ್ದೀನಿ. ಒಂದು ಬ್ಯಾಂಗಲ್ಸ್ ಕೂಡ ಶೇಡ್ ಆಗೋದೇ ಇಲ್ಲ. ನನ್ನ ಮ್ಯಾರೇಜ್ ಬ್ಯಾಂಗಲ್ ಅಷ್ಟು ಚೆನ್ನಾಗಿದೆ ಅಂತ ಅಂದರೆ ಗೋಲ್ಡ್ ಪಾಲಿಶ್ ಹೋಗ್ದೇ ಈ ಕವರ್ಸೇ ರೀಸನ್. ಅದಕ್ಕೆ ಇದೇ ಹೆಲ್ಪ್ ಮಾಡಿದ್ದು ನನಗೆ, ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಸೊ ಇಲ್ಲೇನು ನೋಡ್ತಿದ್ದೀರಾ, ಇದು ನಾನು ಕ್ರೆಡಲ್ ಫಂಕ್ಷನಲ್ಲಿ ತೊಗೊಂಡಂಥ ಬ್ಯಾಂಗಲ್ಸ್. ಇದನ್ನು ಕೂಡ ಹಾಗೆ ರ್ಯಾಪ್ ಮಾಡ್ತೀನಿ. ಸೊ ಮೆಟಲ್ಸು ಜಾಸ್ತಿ ಇಷ್ಟ ಆಗುತ್ತೆ ನನಗೆ ಆ್ಯಂಡ್ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಜನ ಕೇಳಿದ್ರಿ ಕೂಡ ಆವಾಗ ಯಾವ ಥರ ಬ್ಯಾಂಗಲ್ಸ್ ತೊಗೊಂಡಿದ್ರಲ್ಲ ಅದು ವೆಲ್ವೆಟಾ ಏನು ಅಂತ ಕಮೆಂಟ್ ಕೂಡ ಮಾಡಿದ್ರಿ. ಸೊ ವೆಲ್ವೆಟ್ದು ಸ್ವಲ್ಪ ಮತ್ತು ಮೆಟಲ್ಸು ಮಿಕ್ಸ್ ಮಾಡಿ ಹಾಕ್ಕೊಂಡಿದ್ದೆ. ಆ್ಯಂಡ್ ಕೆಲವೊಂದು ಗ್ಲಾಸ್ ಬ್ಯಾಂಗಲ್ ಕೂಡ ಇದೆ, ಕ್ರಿಶ್ ತಂದು ಕೊಟ್ಟಿರೋ ಅಂಥದ್ದು ಸರ್ಪ್ರೈಸ್ ಆಗಿ. ಆ್ಯಂಡ್ ಇದು ನನ್ನ ಮೋಸ್ಟ್ ಫೇವ್ರೆಟ್ ಬ್ಯಾಂಗಲ್ಸು. ಯಾವುದಾದ್ರೂ ಸ್ಯಾರಿಗೆ ಆಲ್ಮೋಸ್ಟ್ ಮ್ಯಾಚಿಂಗ್ ಇದೆ, ಒಂದೊಂದಕ್ಕೆ ಮಿಸ್ ಆಗಿದ್ರೆ ನಾನು ಈ ಒಂದು ಬ್ಯಾಂಗಲ್ಸೇ ಹಾಕೋತೀನಿ, ಗ್ರೀನ್ ಬ್ಯಾಂಗಲ್ಸು. ಮತ್ತು ಇವಾಗ ಪ್ಯಾಕ್ ಮಾಡ್ತಾ ಇದ್ದೀನಲ್ಲ, ಅದು ನನಗೆ ನಮ್ಮ ದೊಡ್ಡಮ್ಮ ಸೆಕೆಂಡ್ PUನಲ್ಲಿ ಅವ್ರ ಮನೆಯಲ್ಲಿ ಓದ್ತಿದ್ದಾಗ ತಂದು ಕೊಟ್ಟಂಥದ್ದು. ಸೊ ಅವ್ರ ನೆನಪಿಗೆ ಇಟ್ಕೊಂಡಿದ್ದೀನಿ. ಸೊ ಈ ರೀತಿ ಕೆಲವೊಂದು ಬ್ಯಾಂಗಲ್ಸ್ ಜೊತೆ ಒಂದೊಂದು ಫೀಲಿಂಗ್ಸ್ ಕೂಡ ಇದೆ. ಆ್ಯಂಡ್ ಒಂದು ನಾನೇ ಇಷ್ಟಪಟ್ಟು ತೊಗೊಂಡಿರೋದಿದೆ, ಮತ್ತು ಪರ್ಟಿಕ್ಯುಲರ್ ಇದೇ ಫಂಕ್ಷನ್ಸ್ಗೆ ಅಂತ ಇವಾಗ ಕ್ರೆಡಲ್ ಫಂಕ್ಷನ್ಸ್ ಅಲ್ವಾ, ಅದನ್ನು ಜೋಪಾನವಾಗಿ ಇಟ್ಕೊಳ್ಳೋದು, ಹೀಗೆ ನನಗೊಂಥರ ಅದು. ಸೊ ಯಾವ ಬ್ಯಾಂಗಲ್ಸ್ ಕೂಡ ಹಾಳು ಮಾಡೋದಕ್ಕೆ ನನಗಿಷ್ಟನೇ ಆಗಲ್ಲ. ಅಂದರೆ ಏನೋ ಒಂಥರ ಪ್ರತಿಯೊಂದು bangles ತಗೋಬೇಕಾದ್ರೂ ಏನಾದರೂ ಒಂದು ಅದ್ರ ಜೊತೆ ಫೀಲಿಂಗ್ಸ್ ಇರುತ್ತೆ. ಈಗ ಕ್ರೆಡಲ್ ಫಂಕ್ಷನಿಗೆ ತೊಗೊಂಡಿದ್ದು ಅಂತ ನನಗೆ ಯಾವಾಗಲೂ ಇಟ್ಕೋಬೇಕು ಆ ಥರ. ನಾನು ಮದುವೆಲಿ ತೊಗೊಂಡಿದ್ದಾದರೆ ಓ ಕ್ರಿಶ್ ಕೊಡಿಸಿದ್ದು ಇಟ್ಕೋಬೇಕು ಇದನ್ನು ಅಂತ ಹೇಳಿ. ಬಟ್ ಅಷ್ಟು ಜಾಸ್ತಿ ತುಂಬ ಜೋಪಾನ ಮಾಡೋಳಲ್ಲ ನಾನು. ಮೀನ್ಸ್ ಇದರಲ್ಲೆಲ್ಲ ತುಂಬಾ ಜೋಪಾನ. ಅವ್ರು ಹೇಳ್ಕೊಟ್ಟಿದ್ದನ್ನ ಜಸ್ಟ್ ಫಾಲೋ ಮಾಡ್ತಿದ್ದೀನಿ. ಸೊ ಇದೇ ರೀತಿ ನಾನು ಕ್ಲೀನ್ ಮಾಡ್ಕೊಳ್ಳೋದು. ಸಿಂಗಲ್ ಸಿಂಗಲ್ ಬ್ಯಾಂಗಲ್ಸ್ನ ಈ ಥರ ಒಂದು ಪುಟ್ಟ ಬಾಕ್ಸಲ್ಲಿ ಹಾಕಿರ್ತೀನಿ, ಸಡನ್ನಾಗಿ ಎಲ್ಲಾದರೂ ಹೋಗ್ಬೇಕಾದ್ರೆ ಹಾಕೊಳ್ಳೋಕ್ಕೆ ಅಂತ ಹೇಳಿ. ಸೊ ನೀವು ಕೂಡ ಈ ಥರ 6 ಮಂತ್ಸ್ಗೊಂದ್ಸಲ ಕವರನ್ನು ಚೇಂಜ್ ಮಾಡಬೇಕಷ್ಟೆ. ಈ ಥರ ಮಾಡೋದ್ರಿಂದ bangles ತುಂಬಾ ಚೆನ್ನಾಗಿರುತ್ತೆ, ಏನು ಶೇಡ್ ಕೂಡ ಆಗಲ್ಲ, ಆ ಶೈನ್ ಹಾಗೇನೆ ಕಾಪಾಡ್ಬೋದು. ಆ್ಯಂಡ್ ಇದು ನನಗೆ ಮೇಕಪ್ ಕಿಟ್ಟು ಮದುವೆನಲ್ಲೇ ತೊಗೊಂಡಂಥದ್ದು. ಇದನ್ನು ಸ್ವಲ್ಪ ಏನೇನೋ ಇಟ್ಕೊಬಿಟ್ಟಿದ್ದೀನಿ. ಸೊ ಹಾಗೆ ಕ್ಲೀನ್ ಮಾಡ್ತಾಯಿದ್ದೆ, ಅದಕ್ಕೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ. ಸ್ವಲ್ಪ ಯೂಸ್ ಮಾಡದೇ ಇರೋ ಥಿಂಗ್ಸು ಅದು ಇದು ಎಲ್ಲ ಬೇಡದೇ ಇರೋದೆಲ್ಲ ತೆಗೆದು ಹಾಕಿ ಸ್ವಲ್ಪ ಫ್ರೀ ಅಪ್ ಮಾಡ್ತಾಯಿದ್ದೆ ಸ್ಪೇಸ್ ಕೂಡ. ಆ್ಯಂಡ್ ಇದು ಎಲ್ಲಾದರೂ ಮ್ಯಾರೇಜ್ ಟೈಮಲ್ಲಿ ಹೋಗ್ಬೇಕಂದ್ರೆ ಇದೊಂದೇ ಬಾಕ್ಸ್ ಎತ್ತಿಟ್ಕೊಂಡ್ರೆ ನನ್ನ ಮೇಕಪ್ ಆ್ಯಂಡ್ ನನ್ನ ಸ್ಯಾರಿ ಡ್ರಾಪಿಂಗ್ಗೆ ಸೇಫ್ಟಿ ಪಿನ್ಸ್ ಆ್ಯಂಡ್ ಹೇರ್ ಸ್ಟೈಲ್ಗೆ ಪಿನ್ಸು ಎಲ್ಲ ಇಲ್ಲೇ ಇಟ್ಟಿದ್ದೀನಿ. ಸೊ ಮ್ಯಾರೇಜ್ಗೆ ಹೋಗ್ತಿದ್ರೆ ಒಂದು ಸ್ಯಾರಿ ಮತ್ತು ಈ ಬಾಕ್ಸನ್ನ ಎತ್ತಿಟ್ಬಿಡ್ತೀನಿ ನೈಟೇ. ಸೊ ಮಾರ್ನಿಂಗ್ ನೀಟಾಗಿ ರೆಡಿ ಆಗ್ಬೋದು. ಸೊ ಆ ರೀತಿ ಇಟ್ಕೊಂಡಿದ್ದೀನಿ ನಾನು. ಇಷ್ಟೇ ಇವತ್ತಿನ ವ್ಲಾಗ್ ಇಷ್ಟೇ. ಕ್ಲೀನಿಂಗ್ ಇತ್ತು ಸ್ವಲ್ಪ, ಹಾಗಾಗಿ ಇದನ್ನು ರ್ಯಾಂಡಮ್ ಆಗಿ ವಿಡಿಯೋನ ಕ್ಯಾಪ್ಚರ್ ಮಾಡಿಕೊಂಡೆ. I hope ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಫಸ್ಟ್ ಟೈಮ್ ನಾನು ಈ ರೀತಿ ವಿಡಿಯೋನ ಟ್ರೈ ಮಾಡಿರೋದು. ಹೇಗಿತ್ತು ಅಂತ ನೋಡಿದವರು ಕಮೆಂಟನ್ನು ಮಾಡೋದು ಮರಿಬೇಡಿ. ಕಮೆಂಟ್ ಮಾಡಿ, ಸೊ that ನಾನು ಕೂಡ ಹೆಲ್ಪ್ಫುಲ್ ಆಗುತ್ತೆ ನನಗೆ, ಯಾವ ಥರ ವಿಡಿಯೋಸ್ ಮಾಡಿದ್ರೆ ನನ್ನ ವ್ಯೂವರ್ಸ್ಗೆ ಇಷ್ಟ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಆ್ಯಂಡ್ ನಿಮಗೆ ಬೇರೆ ಥರ ಯಾವ ಥರ ವಿಡಿಯೋಸ್ ಬೇಕು ನನಗೆ ಕಮೆಂಟಲ್ಲಿ ತಿಳಿಸಿ, ನಾನು ತೋರಿಸ್ತೀನಿ, ಅಂದರೆ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ ನನ್ನಿಂದ ಸಾಧ್ಯ ಆದರೆ. I hope ಈ ಒಂದು ವ್ಲಾಗ್ ನೀವೆಲ್ಲರೂ ಎಂಜಾಯ್ ಮಾಡಿದ್ದೀರಾ ಅಂತ ಅನ್ಕೋತೀನಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, please do get subscribe and ಹೀಗೇನೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಇದೊಂದು ಖಾಲಿ ಪೌಚ್ ಏನು ನೋಡ್ತಾ ಇದ್ದೀರಾ, ಇದರಲ್ಲಿ ಏನಾದರೂ ಬೇಕಾದರೆ ಹೋದ ಕಡೆ ತೊಗೊಂಡು ಹೋಗ್ತೀನಿ, ಇಲ್ಲಾಂದರೆ ಹೀಗೆ ಇಟ್ಕೊಂಡಿರ್ತೀನಿ. Thank you, lots of love.